ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಯ ಶಿಫಾರಸಿನಂತೆ ಒಳ ಮೀಸಲಾತಿ ನಿಗದಿಪಡಿಸಲು ಮೇ 5ರಿಂದ ರಾಜ್ಯಾದ್ಯಂತ ಒಳ ಮೀಸಲು ಜಾತಿ ಗಣತಿ ನಡೀತಾ ಇದ್ದು, ಬಲಗೈ ಸಮುದಾಯಕ್ಕೆ ಸೇರಿದ ಜಾತಿಗಳು ತಮ್ಮ ಜನಸಂಖ್ಯೆ ಎಷ್ಟಿದೆ ಎಂದು ನಿಖರವಾಗಿ ತಿಳಿಯಲು ತಮ್ಮ ಮೂಲಕ ಜಾತಿಯನ್ನ ನಮೂದಿಸಬೇಕು ಎಂದು ರಾಜ್ಯ ತಮಿಳು ಆದಿದ್ರಾವಿಡ ಸಮನ್ವಯ ಸಮಿತಿಯ ಜಿಲ್ಲಾಧ್ಯಕ್ಷ ಎಸ್ ನಿತ್ಯಾನಂದ ತಿಳಿಸಿದರು.
ಸರ್, ಅದು ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ಗೊತ್ತಾಗುತ್ತೆ. ಸರ್ಕಾರ ಏನು ಮಾಡ್ತಾ ಇದೆ, ನಮಗೂ ಕೂಡ ಅದು ಸ್ಪಷ್ಟತೆ ಇಲ್ಲ ಆ ವಿಚಾರವಾಗಿ. ಈ ಸಮೀಕ್ಷೆ ನಂತರದಲ್ಲಿ ನಮಗೊಂದು ನಿಖರತೆ ಬರ್ಬೋದಂತ ಅನ್ಕೊಳ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಅದು ಅದು ಏನೇ ಹೇಳಿದ್ರು ಕೂಡ ಅತಿಶಯೋಕ್ತಿ ಅಂತೇಳಿ ನಾವು ಅಂಕಿಅಂಶ ಹೇಳೋದು ಸರಿಯಲ್ಲ ಅಂತ ಅನ್ಸುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಿದ್ರಾವಿಡರು ಆದಿದ್ರಾವಿಡ ಎಂದು ಜಾತಿ ಪ್ರಮಾಣ ಪತ್ರ ಪಡೆದಿದ್ದಾರೆ. ಮೂಲ ಜಾತಿ ಕ್ರಮ ಸಂಖ್ಯೆ 90.1, ಪರಯನ್ ಅಥವಾ ಪರಯ ಎಂದು ನಮೂದಿಸಬೇಕೆಂದು ಮನವಿ ಮಾಡಿದರು.
ಓಕೆ.
ಇದ್ದಾರೆ, ಇದ್ದಾರೆ, ಬರ್ತಾರೆ. ತಕೊಂತ ಇದ್ದಾರೆ.
ಅದೆಲ್ಲ ಕೇಳಬಾರ್ದು.
ಮಾತಾಡುವುದಾ? ಆದಿದ್ರಾವಿಡ ಸಮನ್ವಯ ಸಮಿತಿ ಕಡೆಯಿಂದ ಕೃತಜ್ಞತೆಗಳು ಆಗ್ಬೋದು. ಇಲ್ಲಿ ಆಗಮಿಸಿರುವಂತಹ ನಮ್ಮ.
ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇವೆ. ಹಾಗೆ ನಾವು ಈಗಾಗಲೇ ಭಾರತದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ನಾವು ಅಸ್ಪೃಶ್ಯರೇ. ನಮ್ಮನ್ನ ಆದಿ ದ್ರಾವಿಡ ಅಂತೇಳಿ ಕರಿತಿದ್ರು. ನಮಗೆ ಇಲ್ಲಿ ಆದಿ ದ್ರಾವಿಡ ಅಂತಲೇ ಸರ್ಟಿಫಿಕೇಟ್ ಕೊಡ್ತಿದ್ರು. ಈಗ ಉಪಜಾತಿಗಳನ್ನ ತಿಳಿಸ್ಕೊಡಿ, ನಿಮ್ಮ ಮೂಲ ಜಾತಿ ತಿಳಿಸ್ಕೊಡಿ ಅಂತೇಳಿ ಕರ್ನಾಟಕ ಸರ್ಕಾರ ಕೇಳಿದ್ರಿಂದ ನಾವು ನಮ್ಮ ಮೂಲ ಜಾತಿಯನ್ನು ಜಾತಿ ಗಣತಿ ಮಾಡುವಂತ ಬಂದಂಥ ಸಂದರ್ಭದಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ನಮ್ಮ ಜನಾಂಗದವರು ಏನು ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಈ ಸಭೆಯನ್ನು ಕರೆದಿದ್ವಿ. ಈ ಸಭೆಯಲ್ಲಿ ನಮ್ಮ ಏನು ಕಟ್ಟಕಡೆಯ ನಮ್ಮ ತಮಿಳು ಆದಿದ್ರಾವಿಡ ಸಮುದಾಯದ ಸಾರ್ವಜನಿಕರಿಗೆ ತಿಳಿಸೋದೇನಂತಂದ್ರೆ, ನಾವು ಪರಿಶಿಷ್ಟ ಜಾತಿಯಲ್ಲಿ ಪರೆಯ ಅಥವಾ ಪರೆಯನ್ ಅಂತೇಳಿ ನಮ್ಮನ್ನ ಕರೆಯಲ್ಪಡುತ್ತೆ. ಹಾಗಾಗಿ ನೀವು ಪರೆಯನಾದ್ರೂ ಆಗ್ಬೋದು, ಪರೆಯನಾದ್ರೂ ಹೋಗ್ಬೋದು, ನೀವು ಕೊಡಬೇಕು. ಮತ್ತು ನಾವು ಎಡಪಂಥಿಯಲ್ಲೇ ನೀವು ಎಡಪಂಥಿಯಲ್ಲೇ ನೀವು ಎಡಪಂಥಿನ ಬಲಪಂಥಿನ ಅಂತ ಬಂದಾಗ ನಾವು ಎಡಪಂಥಿಯಲ್ಲೇ ಬಲಪಂಥಿ ಬರ್ತೀವಿ. ಹಾಗಾಗಿ ಸ್ಪಷ್ಟವಾಗಿ ತಿಳಿಸೋದೇನಪ್ಪ ಅಂತಂದ್ರೆ, ನಾವು ಇಡೀ ರಾಜ್ಯಕ್ಕೆ ಸಂದೇಶ ಕೊಡ್ತೀವಿ. ತಮಿಳು ಮಾತೃಭಾಷೆ ಹೊಂದಿರುವಂತಹ ಆದಿದ್ರಾವಿಡ ಸಮುದಾಯಕ್ಕೆ ಬಲಗೈ ಅಂತ ಬರೋರು ಪರೆಯ ಅಥವಾ ಪರೆಯನ್ ಅಂತೇಳಿ ನಮೂದಿಸ್ಕೋಬೋದು ಅಂತೇಳಿ ಪತ್ರಿಕಾ ಮಾಧ್ಯಮ ಮಿತ್ರರೊಂದಿಗೆ ನಿಮ್ಮ ಮುಂದಿಗೆ ಹಂಚ್ಕೊಂಡು ತಾವು ಕೂಡ ಇದನ್ನು ಪ್ರಚಾರ ಪಡಿಸಿ ನಮ್ಮ ಜನಕ್ಕೆ ನ್ಯಾಯ ದೊರಕಿಸುವಂತ ಕೆಲಸನ ನೀವು ಕೂಡ ಕೈಜೋಡಿಸ್ಬೇಕಂತೇಳಿ ತಮ್ಮ.
ಬಟ್ ಈಗ ರಾಜ್ಯ ಸರ್ಕಾರ ಉಪಜಾತಿ ಕಡ್ಡಾಯವಾಗಿ ನೋಂದಾವಣೆ ಮಾಡಲೇಬೇಕನ್ನೋ ಕಾರಣ ಇರೋದ್ರಿಂದ ನಾವು ಆದಿ ದ್ರಾವಿಡದಲ್ಲಿ ಪರಯನ್ ಅಥವಾ ಪರಯರ್, ಪರಯ ಉಪಜಾತಿ.
ಉಪಜಾತಿಗೆ ಮೂಲ ಜಾತಿ ಅಲ್ಲ, ಉಪಜಾತಿ.
ಉಪಜಾತಿ. ಅಂದ್ರೆ ಕಾಲಮಲ್ಲೇ ಸರ್ಕಾರ ಹೊರಡಿಸಿರೋ ಕಾಲಂಗಳಲ್ಲೇ ಅದು ಉಪಜಾತಿ ಅಂತ ಇದೆ.
ಆದಿ ದ್ರಾವಿಡ ಅಂತ ಇದೆ.
ಆದಿ ದ್ರಾವಿಡ ಅಂತ ಬರುತ್ತೆ, ವಲಯ ಅಂತ ಬರುತ್ತೆ.
ಆದಿ ದ್ರಾವಿಡ.
ಸರ್, ಈಗ ಅದರಲ್ಲಿ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ವಲಯ ಅಂತ ಕರೆಯಲ್ಪಡುತ್ತದು. ತಮಿಳಲ್ಲಿ ಅದೇ ಬಲಗೈಗೆ ಪರಯ ಅಥವಾ ಪರಯನ್ ಅಂತ ಬರುತ್ತೆ. ಆದಿದ್ರಾವಿಡ ಜಾತಿ ಅಂತ ಬರೋದಿಲ್ಲ. ಅದ್ರ ಕಡ್ಡಾಯ ಉಪಜಾತಿ ಇರ್ತದೆ. ಮೂಲ ಕಸುಬು ಏನಿದೆ, ಜಾತಿ ಕಾಲಮಿಗೆ ಪರಯ ಅಥವಾ ಪರಯನ್ ಅಂತಾನೆ ಆಗ್ತದೆ. ಇದೆ ಇದೆ ಇದೆ. 101 ಜಾತಿಗಳಲ್ಲಿ.